ಒಂದು ಕಡೆ ಎಮೋಷನ್ಸನ್ನ ಇದು ಮಾಡಿ ಅಂಬೇಡ್ಕರ್ನ ತೋರಿಸ್ತೀರಿ, ಇನ್ನೊಂದು ಕಡೆ ಅವರು ಉದ್ಧಾರ ಆಗಬೇಕಾಗಿದೆ, ಅದನ್ನು ತೆಗೆದು ನೀವು ಗ್ಯಾರಂಟಿಗಳಿಗೆ ಅಂತ ಕೊಡ್ತೀರಿ. 1975-76ರಲ್ಲಿ ಸಂವಿಧಾನದ ಮೂಲವನ್ನ ತಿದ್ದಿದವರು ಯಾರು? Congress ಅಂದ್ರೆ ಜಾತಿ ಮಾಡುವಂಥದ್ದು. ಜಾತಿ ಲೀಡರ್ಗಳಿಲ್ಲದೆ ಯಾರೂ ಅಲ್ಲಿ ಸರ್ವೈವ್ ಆಗಕ್ಕಾಗೋದಿಲ್ಲ. ಇಂದಿರಾ ಗಾಂಧಿ ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಮಾಡಿದ್ದೇ ಎಮರ್ಜೆನ್ಸಿ. ಯೋಗ ನನಗಿರ್ಲಿಲ್ಲ, ಬಟ್ ಯೋಗ್ಯತೆಯನ್ನು ಗುರುತಿಸುವಂತ ನಾಯಕತ್ವ ಅಲ್ಲಿರ್ಲಿಲ್ಲ. ಅದಕ್ಕೆ ನಾನು BJPಗೆ ಬಂದೆ. ಜೀವನ ಅನ್ನೋದು ಒಂದು ನಡೆ. ಜೀವನದಲ್ಲಿ ನಡ್ಕೊಂಡು ಹೋಗ್ತಿರ್ತೀವಿ, ಬರ್ತಕ್ಕಂಥದ್ದನ್ನು ಸ್ವೀಕಾರ ಮಾಡಬೇಕು, ಕೆಟ್ಟಿದ್ದು ಒಳ್ಳೇದು ಎಲ್ಲವನ್ನು. ಹಾಗೆ ರಾಜಕೀಯವನ್ನು ನಾನು ಆಯ್ಕೆ ಮಾಡ್ಕೊಂಡದಿಂದಲೇ ನಾನು ಇಂಥದ್ದೇ ಆಗ್ತೀನಿ ಅನ್ನುವಂಥದ್ದು ಭರವಸೆ ನನಗೇನಿರಲಿಲ್ಲ. ಆದರೆ ಒಂದು ವ್ಯವಸ್ಥೆಯಲ್ಲಿ ಬರಬೇಕು. ಅಂಬೇಡ್ಕರ್ ಅವರ ಹಾದಿ ಹೇಗೆ ಅಂತಂದ್ರೆ, ನೀವು ಅಧಿಕಾರವನ್ನು ನಿಮ್ಮ ಕೈಗೆ ತೆಗೆದುಕೊಂಡ್ರೆ ಮಾತ್ರನೇ ನೀವು ಅಷ್ಟು ಜನರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ಇಲ್ಲ ಅನ್ನೋದು. ಆ ಕಾರಣದಿಂದಲೇ ಕಾಲೇಜಿಂದ ನಾವು ಈಚೆಗೆ ಬಂದ ತಕ್ಷಣನೇ ನಾನು ಯಾವುದಾದ್ರೂ ಕೆಲಸಕ್ಕೆ ಹೋಗ್ಬೇಕು, ಸಂಬಳ ತಗೋಬೇಕು ಅಂತ ಯೋಚನೆ ಮಾಡಲಿಲ್ಲ, ಹೀಗೆ ಬಂದೆ. ಆದರೆ Congress ನಲ್ಲಿ ಸುಮಾರು 40 ವರ್ಷಗಳ ಕಾಲ ನಾನು ಕೆಲಸ ಮಾಡಿದೆ. ಆದರೆ ಅಲ್ಲಿರ್ತಕ್ಕಂಥ ನಾಯಕರಿಗೆ ನಮ್ಮ ಬಗ್ಗೆ ಅಷ್ಟೊಂದು ಇದಿರಲಿಲ್ಲ. ಅಂದ್ರೆ ನಾನು ಅನ್ಕೊಳ್ಳೋದು, Congress ನಲ್ಲಿ ಇರೋರಿಗೆ ಯೋಗ ಬಂದ್ರೆ ಮಾತ್ರ ಅಧಿಕಾರ, ಯೋಗ್ಯತೆ ಇರೋರಿಗೆಲ್ಲ ಅಧಿಕಾರ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ. ಆದರೆ ನಾನು ಅಲ್ಲಿಂದ ನನಗೆ ಗೊತ್ತಾಯ್ತು, 40 ವರ್ಷ ನೋಡಿ, ಒಂದು ಪಕ್ಷ ಒಂದು ಹಾದಿ ಹಿಡಿದ ಮೇಲೆ ನಾವು ಆಗಾಗ ಬದಲಿಸಬಾರ್ದು ಅನ್ನೋದು ನನ್ನ ಉದ್ದೇಶ ಇತ್ತು. ಹಂಗಾಗಿ ಇವತ್ತು Congress ನ ಕೆಲವು ನೀತಿಗಳು ನನಗೂ ಹಿಡಿಸ್ತಾ ಇರಲಿಲ್ಲ. ಆದ್ರೂ ಕೂಡ ನನ್ನ ಸಮಯ ವ್ಯರ್ಥ ಆಗಬಾರ್ದು. ಅದರಿಂದ ನಾನೇನ್ ಮಾಡಿದೆ, ಮುಂದುವರೆದೆ ಮುಂದುವರೆದೆ ಮುಂದುವರೆದೆ, ಎಷ್ಟಾದ್ರೂ 40 ವರ್ಷಗಳು ಕಳೆದೋಯ್ತು. ಓ, ನನ್ನ ಆಯುಸ್ ಮುಗಿತಾ ಇದೆ, ಅಷ್ಟರಲ್ಲಿ ಇಲ್ಲಿ ನನಗೇನು ಭವಿಷ್ಯದ ಇದು ಕಾಣ್ತಾ ಇಲ್ಲ, ಅದರಿಂದಾಗಿ ನನ್ನ ದಾರಿನ ನಾನು ಬದಲಿಸ್ಕೊಳ್ಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದೆ. ಬಂದ ಮೇಲೆ ಯೋಗ ನನಗಿದ್ದಿದ್ರೆ ನಾನು ಬಹುಶಃ ಅಲ್ಲೇ ಏನಾದರೂ ಆಗ್ಬೋದಾಗಿತ್ತು. ಯೋಗ ನನಗಿರ್ಲಿಲ್ಲ, ಬಟ್ ಯೋಗ್ಯತೆಯನ್ನು ಗುರುತಿಸುವಂತ ನಾಯಕತ್ವ ಅಲ್ಲಿರ್ಲಿಲ್ಲ. ಅದಕ್ಕೆ ನಾನು BJPಗೆ ಬಂದೆ. ಈಗ ನನಗೆ ಯೋಗ ಇಲ್ಲದೆ ಇದ್ರೂ ಯೋಗ್ಯತೆಯನ್ನು ಗುರುತಿಸೋ ನಾಯಕತ್ವ BJPಯಲ್ಲಿತ್ತು, ನನ್ನನ್ನು ಗುರುತಿಸಿದ್ದಾರೆ. ನಾನೊಬ್ಬ ಹಾರ್ಡ್ ವರ್ಕರ್ ಅಂತ ಎಲ್ರಿಗೂ ಗೊತ್ತು. ಆಮೇಲೆ ಇಂಡಿವಿಜುವಲ್ ಆಗಿ ಯಾರನ್ನೂ ನಾನು ತಗೊಳ್ಳೋದಿಲ್ಲ, ನನಗೆ ಅದರ ಅವಶ್ಯಕತೆ ಇಲ್ಲ. ನನಗೆ ಕೈ ಹಿಡಿದು ನಡೆಸೋರು ಯಾರೂ ಇರಲಿಲ್ಲ. ನಾವು ಯಾರನ್ನ, ಕೆಲವರು ಫಾದರ್ ಇದ್ರೆ ಸಾಕು, ಅವ್ರ ಕೆಲಸಗಳು Congress ನಡೀತದೆ. ನಾವು ಕೆಲವ್ರನ್ನೆಲ್ಲ ಗಾಡ್ ಫಾದರ್ ಮಾಡ್ಕೊಂಡಿದ್ವಿ. ಆದ್ರೆ ಫಾದರ್ ಅನ್ನೋರ್ಗೆ ಒಳ್ಳೆಯ ಇದು ಸಿಗ್ತಾನೆ, ಯೋಗ ಮತ್ತು ಹುದ್ದೆಗಳು ಸಿಕ್ಕಿದ್ವಿ ಹೊರತು ನಾವು ಬರೀ ಫಾದರ್ ಅಲ್ಲ, ಗಾಡ್ ಫಾದರ್ ಅನ್ಕೊಂಡ್ರು ನಮಗೇನು ಸಿಗ್ಲಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ನನಗೆ ಒಳ್ಳೆ ರೀತಿಯಲ್ಲಿ ಪಕ್ಷ ಗೌರವಿಸಿದೆ, ಗುರುತಿಸಿದೆ, ಜವಾಬ್ದಾರಿಗಳನ್ನು ಕೊಟ್ಟಿದೆ. ಜವಾಬ್ದಾರಿಯನ್ನ ನಿರ್ವಹಿಸೋದ್ರಲ್ಲಿ ನಾನು ಯಾವತ್ತೂ ಹಿಂದೆ ಬಿದ್ದವನಲ್ಲ, ಬೀಳೋದೂ ಇಲ್ಲ. ಎಷ್ಟು ನನಗೆ ಸಾಧ್ಯವೋ ಅಷ್ಟನ್ನು ಕೂಡ ನಾನು ಕೆಲಸ ಮಾಡಿ ಗುರುತಿಸ್ಕೊಳ್ತೇನೆ ಹೊರತು ನಾನು ಯಾರ್ದು ಚೇಲಾಗಿರಿ ಮಾಡಿ ಗುರುತಿಸ್ಕೊಳ್ಳೋದು ನನಗೆ ಮೊದಲಿಂದಲೂ ಬಂದಿಲ್ಲ. ಒಂದು ಸಮಯ ಚೇಲಾಗಿರಿ ಮಾಡೋದು ಏನಾದರೂ ಕಲ್ತಿದ್ರೆ, ಆ ವಿದ್ಯೆಗಳು ನನ್ನಲ್ಲಿ ಇದ್ದಿದ್ರೆ Congress ನಲ್ಲೇ ಬಹಳ ದೊಡ್ಡ ಹುದ್ದೆಗೆ ಹೋಗ್ಬೇಕಾಗಿತ್ತು. ಆದ್ರೆ ನನಗೊಂದು ಸ್ಟ್ಯಾಂಡರ್ಡ್ ಇದೆ, ನನಗೆ ಅಂಬೇಡ್ಕರ್ರೇ ಮಾದರಿ. ಅವರ ದಾರಿ ಬಿಟ್ಟು ನಾನು ಯಾವತ್ತೂ ಏನೂ ಮಾಡಿಲ್ಲ, ಇವತ್ತಿಗೂ ಮಾಡೋದಿಲ್ಲ. ಈ ಪಕ್ಷದಲ್ಲಿದ್ದರೂ ಅದನ್ನೇ ಮಾಡ್ತೀನಿ. ಆದ್ರೆ ಬಹಳ ಜನರು BJPನೇ ಇದು ದಲಿತ ವಿರೋಧಿ, BJP Ambedkar ವಿರೋಧಿ ಅಂತ ಹೇಳ್ತಾರೆ. ಆದ್ರೆ ಆ ಥರ ಅಲ್ಲಿಲ್ಲ. ಬಟ್ ಇವ್ರ ಸ್ಲೋಗನ್ನು ಯಾರು ಹೇಳ್ತಾರೋ BJP ವಿರುದ್ಧ, ಅವ್ರ ಸ್ಲೋಗನ್ನು ಬಹಳವಾಗಿ ಕೆಲವರೆಲ್ಲ ಮೆಚ್ಕೊಂಡ್ಬಿಟ್ಟಿದ್ದಾರೆ. ಅದು ತಲೆಗೆ ಹೋಗಿದ್ರಿಂದ ಇನ್ನೂ ಅದೇ ದಾರಿಯಲ್ಲಿ ಅದೇ ಗುಂಗಿನಲ್ಲಿದ್ದಾರೆ. ಬಟ್ BJPಯಲ್ಲಿ ಆ ಭಾವನೆ ಇಲ್ಲ. ಅದು ಇವತ್ತು ನನ್ನಿಂದಲೇ ಗುರುತಿಸಬಹುದು, ನೋಡ್ಬೋದು. ನನ್ನ ಕೆಲಸನೇ ಅದು. ಈಗ ಆ ಜನರನ್ನ ಒಪ್ಪಿಸ್ಬೇಕು ನಾನು. ಯಾಕೆಂತಂದ್ರೆ ತಪ್ಪು ಮಾಹಿತಿ ಹೋದಾಗ ಕೆಲವು ಸಾರಿ ಅದನ್ನು ನಾವು ಹೃದಯಕ್ಕೆ ತಗೊಂಡ್ಬಿಟ್ರೆ ಅಷ್ಟು ಬೇಗ ತೆಗೆದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾನು ಮತ್ತು ನನ್ನಂಥ ನಾಯಕರು ಯಾರ್ಯಾರು ಪಕ್ಷದಲ್ಲಿದ್ದಾರೆ ಅವರ ಮೊದಲ ಕರ್ತವ್ಯ ಆದ್ಯತೆ ಕೊಡಬೇಕು. ಅದಕ್ಕೆ ಆ ಕೆಲಸವನ್ನ ನಾವು ಮಾಡ್ತಿದ್ದೀವಿ. ನಾನು ಹೇಳ್ತೇನೆ, ಅಂಬೇಡ್ಕರ್ ಅವರಿಗೆ ಎಲ್ಲಾದರೂ ಅಪಮಾನ ಆಗೋ ರೀತಿ BJP ನಡ್ಕೊಂಡಿದೆಯಾ ಯಾವತ್ತಾದರೂ? ಅವರ ಪಂಚ ಕ್ಷೇತ್ರಗಳನ್ನ, ಅಂತಾರಾಷ್ಟ್ರೀಯ ಸ್ಮಾರಕಗಳನ್ನ ಮಾಡೋದ್ರಿಂದ ಹಿಡಿದು ಅವರು ಓದಿದ ಸ್ಥಳಗಳನ್ನ, ಅದು ಲಂಡನ್ನಲ್ಲಿದ್ದರು ಅದನ್ನು ಖರೀದಿ ಮಾಡಿ ಸ್ಮಾರಕ ಮಾಡಿದರು. ಅವರು ಹುಟ್ಟಿದ ಜಾಗ ಮಾವೋದಲ್ಲಿ ಇದನ್ನು ಮಾಡಿದರು. ಅವರು ಅಂತ್ಯಕ್ರಿಯೆ ಆದ ಜಾಗದಲ್ಲಿ ಇವತ್ತು ಮಾನ್ಯುಮೆಂಟ್ ಆಯ್ತು. ಅಂದರೆ ಹೀಗೆ ಎಲ್ಲ ಅದನ್ನು ಮಾಡ್ತಿದ್ದಾರೆ. ಕಾರ್ಯಕ್ರಮಗಳನ್ನು ಏನು ಬೇರೆ ಸರ್ಕಾರಗಳು ಕೊಡ್ತಿದ್ದೆ ಅದಕ್ಕಿಂತ ಹೆಚ್ಚಾಗಿ ಕೊಡ್ತಿದ್ದಾರೆ. ನಮ್ಮನ್ನ ರಿಸರ್ವೇಷನ್ಗೆ ವಿರೋಧಿ ಇವರು ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ 15% ರಿಸರ್ವೇಷನ್ ಇತ್ತು, 3% ST reservation ಇತ್ತು. ಅದನ್ನು ಹೆಚ್ಚಿಸಿದವರು ಯಾರು? ಸಂವಿಧಾನ ದಿನಾಚರಣೆ ಅಂತಂತಂದ್ರೆ ಈಗ ನಾವು ಮಾಡಿದ್ದು, ಆದರೆ ಅದು ಕಾನೂನು ದಿನಾಚರಣೆ ಇತ್ತು. ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಕ್ಕ ನೋಡಿ, ಪ್ರಧಾನಮಂತ್ರಿ ಮೋದಿ ಅವರು ಎಷ್ಟು ಇವತ್ತಿಗೂ 16-17 ಪ್ರಧಾನಮಂತ್ರಿಗಳು ಬಂದಿದ್ದಾರೆ. ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಕಾರಣದಿಂದ ನಾನು ಕೂಡ ನನ್ನಂಥವನು ಚಾಯ್ ಮಾರ್ತಕ್ಕಂಥ ಒಬ್ಬ ವ್ಯಕ್ತಿಯು ಕೂಡ ಪ್ರಧಾನಮಂತ್ರಿ ಆದೆ ನಾನು ಅಂತೇಳಿ ಮೋದಿಯವರು ಹೇಳಿದರು. ಈ ಮಾತನ್ನ ಇದುವರೆಗೂ ಬಂದಿರತಕ್ಕಂಥ ಯಾವ ಪ್ರಧಾನ ಒಬ್ಬರು ಹೇಳಿದಾರ? ಯಾರು ಹೇಳಿಲ್ಲ.
ಅಂದ್ರೆ ಆಮೇಲೆ ಸಂವಿಧಾನದ ವಿರೋಧಿ ಅಂತಾರೆ. ಸಂವಿಧಾನ ಅವರು ಎಂಟ್ರಿ ಆಗುವಾಗಲೇ 10 ವರ್ಷದ ಹಿಂದೆ ಇದು ದೇಗುಲ, ಇದು ಪ್ರಜಾಪ್ರಭುತ್ವ ದೇಗುಲ, ಅಂಬೇಡ್ಕರ್ ಅವ್ರಿಗೆ ಕೊಟ್ಟು ಮೆಟ್ಟಲಿಗೆ ತಲೆಯಿಟ್ಟು ನಮಸ್ಕರಿಸಿ ಹೊರಗಡೆ ಬಂದು ಅಧಿಕಾರ ತೆಗೆದುಕೊಳ್ಳೋದಕ್ಕೆ ಮುಂಚೆ ಅವರ ಸಂವಿಧಾನವನ್ನ ಅಲ್ಲಿಟ್ಟು ಅದಕ್ಕೆ ತಲೆ ಕೊಟ್ಟು ನಮಸ್ಕರಿಸಿ ಹೋಗಿ ತಗೊಳ್ತಾರೆ. ಅಂದ್ರೆ ಅವರು ಎಲ್ಲೂ ಕೂಡ ತಪ್ಪು ಮಾಡಿದ್ದಾರೆ ಅಂತ ನನಗೆ ಅನಿಸೋದೇ ಇಲ್ಲ. ಆದರೆ Congress ನವರು ಅದೆಲ್ಲವೂ ತಪ್ಪಾಗಿ ಕಂಡ್ರೆ ಅದು ದುರ್ದೈವ, ನಾವೇನು ಹೇಳಕ್ಕಾಗೋದಿಲ್ಲ. ಆದ್ರಿಂದ BJP ಸಂವಿಧಾನ ವಿರೋಧಿಯೂ ಅಲ್ಲ, ಅಂಬೇಡ್ಕರ್ ವಿರೋಧಿಯೂ ಅಲ್ಲ, ದಲಿತ ವಿರೋಧಿಯೂ ಅಲ್ಲ. ನಾನು ಈ ಸರ್ಕಾರದ್ದು ಹೇಳ್ತೇನೆ, ಕರ್ನಾಟಕ ಸರ್ಕಾರದ್ದು. ಇವತ್ತು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಮುಖ್ಯಮಂತ್ರಿಗಳು, ಎಲ್ಲ ಸಭೆಗಳಲ್ಲೂ ಇನ್ನು ಮುಂದೆ ಆಗ್ತಕ್ಕಂಥ ಸರ್ಕಾರಿ ಸಭೆಗಳಲ್ಲಿ ಅಂಬೇಡ್ಕರ್ ಅವರ ಫೋಟೋನ ಪರ್ಮನೆಂಟ್ ಆಗಿ ಇಡಬೇಕು, ಇದು ಕಾನೂನು ಮಾಡ್ತಾರೆ ಅವರು. ಇದೊಂಥರ ಹೇಗಂತಂತಂದ್ರೆ ಎಮೋಷನಲ್ ಬ್ಲಾಕ್ ಮೇಲ್ ಇದು. ಒಂದು ಇಡ್ತೀನಿ ಅಂತಾರೆ, ಜನರಿಗೆ ಖುಷಿ ಆಗ್ಬಹುದು. 25,396 ಕೋಟಿ ರೂಪಾಯಿ SC TSP ನಲ್ಲಿ ಇಟ್ಟಿರೋ ಹಣನ ನೀವು ಬೇರೆದಕ್ಕೆ ಕೊಡ್ತೀರಿ. ಅವರಿಗೆ ಒಂದು ಕಡೆ ಎಮೋಷನ್ಸ್ ಅನ್ನ ಇದು ಮಾಡಿ ಅಂಬೇಡ್ಕರ್ನ ತೋರಿಸ್ತೀರಿ, ಇನ್ನೊಂದು ಕಡೆ ಅವರು ಉದ್ಧಾರ ಆಗಬೇಕಾಗಿದೆ, ಅದನ್ನ ತೆಗೆದು ನೀವು ಗ್ಯಾರಂಟಿಗಳಿಗೆ ಅಂತ ಕೊಡ್ತೀರಿ. ಆಯ್ತು, ಗ್ಯಾರಂಟಿಗಳಿಗೆ ಇಟ್ಟಿದ್ದೀರಲ್ಲ ನೀವು ಹಣ, ಅದಕ್ಕೆ ಈ ದಲಿತರು ಬಾಧ್ಯರಲ್ವಾ? ಅವರಿಗೆ ಹಕ್ಕಿಲ್ವಾ? ನೀವು ಅವರಿಗೆ ಇಟ್ಟಿರೋ ಹಣ ಅವ್ರಿಗೇ ಕೊಡಬೇಕು, ಅದಕ್ಕೆ ಕೊಡ್ತೀವಿ ಅಂತಾರೆ, ಕೊಡಿ, ನಂದ ಯಾರ ಅಭ್ಯಂತರವೂ ಇಲ್ಲ, ಕೊಡಬೇಕು ಅವ್ರಿಗೆ, ಅವರ ಹಣ ಅವ್ರಿಗೆ ಸೇರ್ಬೇಕು, ಅದು ಬೇರೆ. ಅದು ಗ್ಯಾರಂಟಿಗಳಿಗೆ ನೀವು ಇಟ್ಟಿರ್ತಕ್ಕಂಥ 52,000 ಕೋಟಿಯಲ್ಲಿ ಅವರಿಗೆ ಪಾಲಿಲ್ವಾ? ಅದು ಅವರಿಗೆ ಮಾಡ್ತಕ್ಕಂಥ ಅನ್ಯಾಯ ಅಲ್ವಾ? ಅಂದ್ರೆ ಒಂದು ಕಡೆ ಅವರು ಬಡವರಾಗಿಯೇ ಉಳಿದಿರ್ಬೇಕು, ಯಾಕಂದ್ರೆ ಅವರು ಬಡವರಿದ್ರೇನೆ ವೋಟ್ ಬ್ಯಾಂಕ್ ಆಗಿ ಉಳಿಯೋದು. ಅವರು ಬುದ್ಧಿವಂತರಾದ್ರೆ, ಅವರು ಮುಂದೆ ಬಂದ್ರೆ, ಸಮಾಜದ ಬಗ್ಗೆ ಚಿಂತೆ ಅವ್ರಿಗೆ ಗೊತ್ತಾದ್ರೆ, ಓ ಯಾರು ನಮಗೆ ಒಳ್ಳೆಯವರು, ಯಾರು ನಮಗೆ ಕೆಟ್ಟವರು ಅಂತ ಅವ್ರಿಗೆ ಅನಿಸ್ಬಿಟ್ರೆ ಆಗ ನಿಮ್ಮ ವೋಟ್ ಬ್ಯಾಂಕ್ ಹೋಗ್ಬಿಡುತ್ತೆ ಅಂತ ನಿಮಗೆ ಭಯ. ಅದರಿಂದಾಗಿ ದಲಿತರು ಯಾವತ್ತಿಗೂ ಕೂಡ ಬಡವರು ಬಡವರಾಗೇ ಇದ್ರೆ ನಮ್ಮ ವೋಟ್ ಬ್ಯಾಂಕು ಸೇಫ್ ಅನ್ನೋದು Congress ನ ನೀತಿ, ಹೌದಲ್ವಾ? ಅಷ್ಟೇ ಮಾಡಿದ್ದವರು. ಅವ್ರು ಏನ್ ಹೇಳ್ತಾರೆ, ನಾವು ಮಾಡಿರ್ಲಿಲ್ವೇ? ಕಾನೂನು ದಿನಾಚರಣೆ ಇದ್ದಿದ್ದನ್ನ ನಾವು ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಡ್ಬೇಕಂತೆ ಮಾಡಿದ್ದು, ಅದನ್ನು ಮಾಡಿದ್ವಿ. ಸಂವಿಧಾನದ ಬಗ್ಗೆ ಇಷ್ಟು ಮಾತಾಡ್ತಾರೆ, ಸಂವಿಧಾನ ರಕ್ಷಣೆ ಮಾಡ್ತೇವೆ, ಅದನ್ನೇನು ಬದಲಾಗಕ್ ಬಿಡಲ್ಲ ಅಂತ. ಅಂಬೇಡ್ಕರ್ ಇವ್ರೇನ್ ಹೇಳಿದ್ರು, ಮೋದಿ ಅವ್ರೇನ್ ಹೇಳಿದ್ರು, ಮತ್ತೆ ಅಂಬೇಡ್ಕರ್ ಅವರೇ ಹುಟ್ಟು ಬಂದರೂ ಕೂಡ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೇಳಿದ್ರಲ್ಲ. ಇದಕ್ಕಿಂತ ಏನ್ ಬೇಕು ಖಾತ್ರಿ ನಿಮಗೆ? ಅದು ಒಂದು. ಎರಡನೇದು, ಸಂವಿಧಾನವನ್ನ ಗೌರವಿಸ್ತಕ್ಕಂಥ ರೀತಿಯಲ್ಲಿ ಸಂವಿಧಾನದ ಬಗ್ಗೆ ಸದನಗಳಲ್ಲಿ ಚರ್ಚೆ ಆಗಬೇಕು, ಸಂವಿಧಾನವನ್ನ ಇನ್ನೂ ಹೆಚ್ಚು ಹೆಚ್ಚು ಕಲಿಬೇಕು ಎಲ್ಲರೂ, ಅದನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತ. ಆದರೆ 1975-76ರಲ್ಲಿ ಸಂವಿಧಾನದ ಮೂಲವನ್ನ ತಿದ್ದಿದವರು ಯಾರು? So you murdered the constitution there itself. ಆವತ್ತೇ ಆಗಿದೆ ಇದೆಲ್ಲನೂ. ಅಂದಮೇಲೆ ಸಂವಿಧಾನದ ವಿರುದ್ಧವಾಗಿ ಈ ದೇಶದಲ್ಲಿ ಒಂದು ಕರಾಳ ದಿನವನ್ನ ತಂದವರು ಇಂದಿರಾ ಗಾಂಧಿಯವರು. ಎಮರ್ಜೆನ್ಸಿ ತಂದವರು. ಎಮರ್ಜೆನ್ಸಿಗೆ ಕಾರಣಗಳೇ ಇಲ್ಲ. ಎಮರ್ಜೆನ್ಸಿ ತಂದಿದ್ದು ಯಾಕೆ ಅಂತಂದ್ರೆ, ನೀವು ಮಾಡಿದ ತಪ್ಪಿಗೆ ಕಾನೂನು ಇದು ನಿಮಗೆ ಕೊಟ್ಟ ಶಿಕ್ಷೆಯನ್ನು ತಪ್ಪಿಸ್ಕೊಳ್ಳಿಕ್ಕೆ ಎಮರ್ಜೆನ್ಸಿ ಅಂತ ತಂದಿದ್ದು. ಜನರಿಗೇನೋ ಯುದ್ಧ ಆಗಿದೆಯಾ? ಇಲ್ಲ, ಆಗಬಾರದು ಈ ದೇಶಕ್ಕಾಗಿದ್ರೆ ಅವತ್ತು ಎಮರ್ಜೆನ್ಸಿ ತಂದು ಜನರನ್ನ ರಕ್ಷಣೆ ಮಾಡೋ ಕೆಲಸ ಮಾಡೋದು. ಜನರ ರಕ್ಷಣೆಗಾಗಲಿ ಯಾವುದಕ್ಕೂ ಮಾಡಿದ್ದಲ್ಲ. ಇಂದಿರಾ ಗಾಂಧಿ ತನ್ನ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಮಾಡಿದ್ದೇ ಎಮರ್ಜೆನ್ಸಿ. ಹೀಗೆ ಅಂಬೇಡ್ಕರ್ ಅವರ ನೀತಿ ಸಿದ್ಧಾಂತಗಳನ್ನು ತಿದ್ದಿದವರು, ತಿರುಚಿದವರು Congress ಸೇ ಹೊರತು ಯಾವ ಇದರಲ್ಲೂ ಇಲ್ಲ. ಆದರೆ ಈ ವಿಚಾರಗಳು ಯಾಕೆ ಬರ್ತದೆ? BJP ಬಂದ್ರೆ ಸಂವಿಧಾನ ತೆಗೆದು ಬಿಡ್ತಾರೆ, ಅಥವಾ ಸಂವಿಧಾನದ ವಿರೋಧಿಗಳು, ಮೀಸಲಾತಿ ವಿರೋಧಿಗಳು, ಈ ಮಾತುಗಳು ಯಾಕೆ ಬರ್ತವೆ ಅಂತಂದ್ರೆ, ದಲಿತ್ಸ್ ಅಂದ್ರೆ Congress ಅಂತಿತ್ತು, Congress ಅಂತಂದ್ರೆ ದಲಿತರು ಅನ್ನೋ ಮಾತಿತ್ತು. ಈ ವೋಟ್ ಬ್ಯಾಂಕ್ ಅನ್ನು ಕಳ್ಕೊಳ್ಬಾರ್ದಲ್ಲ, ಅದಕ್ಕೆ ನಾವು ಅದನ್ನು ಭದ್ರ ಮಾಡ್ಕೊಳ್ಳೋದು ಹೇಗೆ? ಇದಕ್ಕೂ BJP ಗೂ ಕಂದಕ ಏರ್ಪಡಬೇಕು. ಹಂಗೆ ಅಂತ ಸುಳ್ಳುಗಳನ್ನು ಹೇಳ್ಬೇಕು. ಸುಳ್ಳುಗಳನ್ನು ಹೇಳಿದ್ರೆ ಆ ಜನ ನಂಬುತ್ತಾರೆ. ಯಾಕಂದ್ರೆ ಅವ್ರು ಬಡವರು. ಬಡವನಿಗೆ ಒಂದು ಇದಿದೆ, ಹೊಡಿತೀನಿ ನಿನ್ನ ಅಂದ್ರೆ ಭಯ ಬೀಳ್ತಾನೆ, ನಿನ್ಗೇನೋ ಕೊಡ್ತೀನಿ ಅಂದ್ರೆ ಆಸೆ ಪಡ್ತಾನೆ. ಈ ತತ್ವವನ್ನ Congress ಬಹಳ ಚೆನ್ನಾಗಿ ಪಾಲಿಸ್ಕೊಂಡು ಬಂದು ದಲಿತರನ್ನ BJP ಯಿಂದ ದೂರ ಇಡ್ಲಿಕ್ಕೆ ಏನೆಲ್ಲ ಸುಳ್ಳುಗಳನ್ನ ಇದು ಮಾಡಬೇಕು ಅದನ್ನ ಅವ್ರು ಮಾಡಿದ್ದಾರೆ, ಅದನ್ನ ನಂಬಿದ್ದಾರೆ. ನೀವು ಇವತ್ತು ಕೇಳಬಹುದು ನನ್ನ, ಹಂಗಿದ್ದ ಮೇಲೆ ನೀವು 40 ವರ್ಷ Congress ಲ್ಲಿ ಇದ್ರಲ್ಲ, ಅವತ್ತು ಯಾಕೆ ಈ ಮಾತು ಕೇಳಲಿಲ್ಲ ಅಂತ ನೀವು ಕೇಳಬಹುದು. ನಾನು ಮೊದಲು ಬಂದಾಗ ನನಗೂ ಗೊತ್ತಿಲ್ಲ, ಅಂಬೇಡ್ಕರ್ನ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ, ತಿಳ್ಕೊಳ್ಳೋಕ್ಕೆ, ಓದ್ಲಿಕ್ಕೆ ನನ್ನ ವಯಸ್ಸಿನ ಅರ್ಧ ಹೋಗ್ಬೇಕಾಯ್ತು. ನಾವು Congress ಗೆ ಬಂದಿದ್ವಿ. Congress ನ್ನು ಅವ್ರು ಏನು ಹೇಳಿದ್ರು, ಈ ದೇಶದ ಬಗ್ಗೆ ಅವ್ರು ಏನು ಹೇಳಿದ್ರು ನಮಗೆ ಗೊತ್ತಿಲ್ಲ. ಅಂಬೇಡ್ಕರ್ ಅವರನ್ನ ಓದಿಬಿಟ್ರೆ, ತಿಳ್ಕೊಂಡು ಬಿಟ್ರೆ ಈ ದೇಶ ಅರ್ಥ ಆಗತ್ತೆ ನಮಗೆ, ಈ ಪ್ರಪಂಚವೇ ಅರ್ಥ ಆಗತ್ತೆ. ಇಲ್ಲ ಅಂತಂದ್ರೆ ಆಗೋದಿಲ್ಲ. ಒಂದಾಗಿ ಒಂದಾಗಿ ನಾವು ಓದ್ತಾ ಬರ್ಬೇಕಾದ್ರೆ ಅಂಬೇಡ್ಕರ್ ಹೇಳಿದ ವಿಚಾರಗಳು ಇದು ನಿಜವಾಗಿಯೂ Congress ಗೂ ಅಂಬೇಡ್ಕರ್ ಇರ್ತಕ್ಕಂಥ ವ್ಯತ್ಯಾಸ ಸತ್ಯ ಅನ್ನೋದು ನಮಗೆ ಅರ್ಥ ಆಗ್ತಾ ಹೋಯ್ತು. ಆದರೆ ನಾನು ಬಹುದೂರ ಹೋಗ್ಬಿಟ್ಟಿದ್ದೇನೆ. ಮೈಸೂರು ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದೆ, ಹೊರಟುಬಿಟ್ಟೆ Congress ಅಂತ. ಶ್ರೀರಂಗಪಟ್ಟಣ ಹತ್ರ ಹೋಗ್ಬಿಟ್ಟೆ.
ನನಗೆ ಏನು ಅನ್ನೋದು ಅರ್ಥ ಆಗೋಯ್ತು, ಈ ರಸ್ತೆಯಲ್ಲಿ ಏನಿದೆ ಅಂತ ಅರ್ಥ ಆಯ್ತು. ಈಗ ಹೇಳಿ, ನಾನೀಗ ಬೇಡ ಈ ರಸ್ತೆ ಅನ್ನೋದಾದ್ರೆ 140 ಕಿಲೋಮೀಟರ್ ಮೈಸೂರು, ಇನ್ನು 15 ಕಿಲೋಮೀಟರ್ ಇದೆ. ಈಗ 125 ಹೋಗ್ಬಿಟ್ಟಿದ್ದೀನಲ್ಲ, ಬೇಡ ಅನ್ಸಿದೆ ನನಗೆ. ನಾನು ಇವಾಗ ವಾಪಸ್ 125 ಕಿಲೋಮೀಟರ್ ಬರ್ಬೇಕಾ ಅಥವಾ 15 ಕಿಲೋಮೀಟರ್ ಹೋಗ್ಬೇಕಾ? ಇದು ನನಗೆ ಉಳಿದಿರ್ತಕ್ಕಂಥ ಪ್ರಶ್ನೆ ನನಗೆ. ಆಗ ನಾನು ಅನಿಸ್ತಿತ್ತು, ಏನೇ ಆಗಲಿ ನ್ಯೂನ್ಯತೆಗಳು ಇದ್ರೂ ಸರಿ, ಆದರೆ ನಾನು ವ್ಯವಸ್ಥೆಯಲ್ಲಿ ಬಂದ್ಬಿಟ್ಟಿದ್ದೀನಿ, ಇನ್ನು 15 ಕಿಲೋಮೀಟರ್ ಹೋಗ್ಬೇಕಲ್ಲ, ಅದಕ್ಕಾಗಿ ತಡ್ಕೊಳ್ಳೋಣ, ತಾಳ್ಮೆ ಇರಬೇಕು ಅಂತ ತಡ್ಕೊಂಡೆ ತಡ್ಕೊಂಡೆ ತಡ್ಕೊಂಡೆ. ನನ್ನ ತಾಳ್ಮೆಯ ಕಟ್ಟೆಯೂ ಒಂದ್ಸಾರಿ ಒಡೆದೋಯ್ತು. ತೀರ್ಮಾನ ಮಾಡಿದೆ, ವಾಪಸ್ ಬೇರೆ ಪಾರ್ಟಿಗೆ ಹೋಗ್ಬಿಟ್ಟೆ. ಹೋದ್ಮೇಲೆ ಈಗ ಸೊ ನಾನು ಹೋಗ್ಬೇಕಾದ, ಇನ್ನು ಚಲಿಸಬೇಕಾದ 15 ಕಿಲೋಮೀಟರ್ Congress ನಲ್ಲಿ ಚಲಿಸ್ಲಿಕ್ಕಾಗಿಲ್ಲ, ಆದರೆ BJPಯಲ್ಲಿ ಚಲಿಸ್ತಾ ಇದ್ದೀನಿ. ನನ್ನ ದಾರಿ ಸರಿ ಇದೆ, ನನ್ನ ತೀರ್ಮಾನ ಸರಿ ಇದೆ ಅಂತ ನನಗನ್ಸಿದೆ. ಅದೊಂದು ಸಂದರ್ಭ. ಇವತ್ತು ಮುಖ್ಯಮಂತ್ರಿ ಆಗಿರ್ತಕ್ಕಂಥ Siddaramaiah ನವರು ವಿರೋಧ ಪಕ್ಷದ ನಾಯಕರಾಗಿ, ಆವತ್ತು ಆ ಸಚಿವರಾಗಿದ್ದ ನಾಗೇಶ್ ಅವ್ರ ಮನೆಗೆ ಯುವ Congress ನ ಕೆಲವು ಪ್ರಮುಖರು ಹೋಗಿ ಚಡ್ಡಿ ಹಾಕಿ ಅವ್ರ ಮನೆಯ ಮುಂದೆ ಸುಟ್ಟರು. ಅದನ್ನು ಇವರು ಡಿಪೆಂಡ್ ಮಾಡಿದ್ರು. ಹೇಗೆ ಡಿಪೆಂಡ್ ಮಾಡಿದ್ರು ಅಂದರೆ, ಹೌದು ತಪ್ಪೇನಿದೆ, ನಾನು ಚಡ್ಡಿಗಳನ್ನು ಸುಡ್ತೇನೆ, ನಾನೂ ಸುಡ್ತೇನೆ ಅಂದರು. ಆಯ್ತಪ್ಪ, ಒಳ್ಳೇದಾಯ್ತು. ನಾನು ಅಲ್ಲಿ ಮಲ್ಲೇಶ್ವರ ಆಫೀಸಲ್ಲಿದ್ದೆ. ಆ ಪಕ್ಕದಲ್ಲಿ ಒಂದು ಅಂಗಡಿ ಇತ್ತು. ಹೋಗಿ ಆ ಅಂಗಡಿನಲ್ಲಿ ಒಂದು 4 ಚಡ್ಡಿ ತಗೊಬರ್ರಿ ಅಂದೆ. ಹುಡುಗರೆಲ್ಲ ಕುಳಿತಿದ್ರು, ಕರ್ಕೊಂಡೆ. ನಾನೇ ಅದನ್ನು ಬುಟ್ಟಿಯಲ್ಲಿ ಹಾಕ್ಕೊಂಡು ತಗೊಂಡೋಗಿ ಅವರು, ನಾನು ಯಾಕಂತಂದ್ರೆ ಅವರು ಚಡ್ಡಿ ಎಲ್ಲಿ ತರಬೇಕು, ಅವ್ರದ್ದು ಅವರೇ ಸುಡ್ಬೇಕೇನ, ನಾನು ಕೊಡ್ತೀನಪ್ಪ, ನಿನ್ಗೆ ಸಪ್ಲೈ ಮಾಡ್ತೀನಿ ಚಡ್ಡಿಗಳನ್ನ, ಎಷ್ಟು ಬೇಕೋ ಸುಡು ಅಂತೇಳಿ ನಾನು ತಗೊಂಡೋಗಿ ಕೊಟ್ಟೆ. ಇದನ್ನ ಓ ದಲಿತರ ಕೈಯಲ್ಲಿ ಚಡ್ಡಿಗಳನ್ನು ಒರೆಸ್ಬಿಟ್ರು RSSನವರು. ನೋಡಿ, RSS ಒಂದು ಸಂಘಟನೆ, ನಾನು ಒಪ್ತೇನೆ. ನಾನಿರೋದು BJPಯಲ್ಲಿ, ನನ್ನನ್ನು ಯಾಕೆ ನೀವು RSS ಜೋಡಿಸಿದ್ರಿ? ನಾನು ಹೇಳಿದ್ನ ನಿಮಗೆ ನಾನು RSS ಅಂತ? ಅಂದರೆ ನೀವು ಯಾವುದನ್ನ ಹೇಗೆ ಬೇಕೋ ಅದನ್ನು ನೀವು ಬಳಸ್ಕೊಳ್ತೀರಿ, ನೀವು ಬಳಸ್ಕೊಳ್ಳಿ, ನನಗೇನು ಚಿಂತೆ ಇಲ್ಲ. It is a open field, politics is a open field. ನಾನು ಒಂದು ಸಾರಿ ಪೊಲಿಟಿಕ್ಸಲ್ಲಿ ಬಂದಿದ್ದೇನೆ ಅಂದ್ರೆ ನಾನು ಇನ್ನೊಬ್ಬರನ್ನ ಟೀಕಿಸ್ಲಿಕ್ಕೂ ನನಗೆ ಅಧಿಕಾರ ಇದೆ, ನೀವು ನನ್ನನ್ನು ಟೀಕಿಸ್ಲಿಕ್ಕೂ ಅಧಿಕಾರ ಇದೆ. ಈ ಟೀಕೆಗಳು ನಡೀತಾನೆ ಇರ್ತವೆ, ಉಪಯೋಗಿಸ್ಕೊಳ್ಳಿ, ನನಗೇನು ಚಿಂತೆ ಇಲ್ಲ. ಅಧಿಕಾರ ಅದರಿಂದ ಬರೋದಿಲ್ಲ. ಆದರೆ ನನ್ನ ಸಂಪರ್ಕ, ನನ್ನ ಜನಾಂಗದಲ್ಲಿ ನನಗೆ ಇದ್ದ ಸಂಪರ್ಕಗಳು, ನನ್ನ ಕೆಲಸ, ನನ್ನ ಜನ ನನ್ನನ್ನು ಒಪ್ಪತಕ್ಕಂಥದ್ದು, ಇದನ್ನ ಎಲ್ಲರೂ ಗಮನಿಸ್ತಿರ್ತಾರೆ. BJPಯಲ್ಲಿ ಹೋದ ತಕ್ಷಣ ನನಗಧಿಕಾರ ಯಾಕೆ ಅಲ್ಲಿ ಕೆಲಸ ಮಾಡಿರೋರು ಇಲ್ವಾ? ಬಹು ವರ್ಷಗಳ ಕಾಲ ದುಡಿದಿರೋರು ಅಲ್ಲೂ ಇದ್ದಾರೆ. ಆದರೆ ನನಗೆ ಯಾಕೆ ಕೊಡ್ಬೇಕು ಅವರು? ಆದರೆ ಅವರ ಅನಿಸಿಕೆ ಈತನಿಗೆ ಕೊಡೋದ್ರಿಂದ ಪಕ್ಷಕ್ಕೆ ಹೆಚ್ಚು ಅನುಕೂಲ ಆಗ್ತದೆ, ಈತ ಕೆಲಸ ಮಾಡ್ತಕ್ಕಂಥವನು ಅಂತ ನನಗೆ ಅವ್ರಿಗೆ ಅನಿಸಿದ್ರೆ ಕೊಡ್ತಾರೆ. ಆಮೇಲೆ ನಾನು ಲಾಬಿ ಮಾಡಿದ್ದೀನಿ. ನನಗೆ ನೀವು ಕೇಳಿದ್ರಿ ಮೆಂಟರ್ ಯಾರು ಅಂತ, mentor is BJP only.
ನಾನು ಅಲ್ಲಿ ಹೋಗಿ ನನಗೆ ಯಾರೂ ಇರಲಿಲ್ಲ. ನಾನು ಮೊದಲೇ ಹೇಳಿದೆ, Congress ನಮ್ಮಪ್ಪ ಅಮ್ಮ ಹೆಬ್ಬೆಟ್ಟು ಓದಿರಲಿಲ್ಲ, ಅವರು ಕೂಡ ಲೇಬರರ್ಸು, ಕೂಲಿ ಮಾಡ್ತಿರ್ತಕ್ಕಂಥ ಜನ, ಅಂಥವ್ರ ಹೊಟ್ಟೆಯಲ್ಲಿ ಹುಟ್ಟಿದವನು ನಾನು. ನನ್ನ ಇಡೀ ಕುಟುಂಬ ನೀವು ನೋಡಿದ್ರೆ ಯಾವ ಒಬ್ಬ ಪೊಲಿಟಿಕಲ್ ಇದಿಲ್ಲ. ಮಂಡಲ್ ಪಂಚಾಯತ್ಗೂ ಯಾರು ನನ್ನ ಕುಟುಂಬಗಳಲ್ಲಿ ಯಾರೂ ಗೆದ್ದಿಲ್ಲ. ನಾನೊಬ್ಬನೇ ಮೊದಲು. ಹಿಂದೆ ಇನ್ನು ಯಾರು ಬರ್ತಾರೆ, ನನ್ನ ಮಕ್ಕಳಿಗಂತೂ ಅದರ ಇಚ್ಛೆ ಇಲ್ಲ, ಅವ್ರು ಬರ್ತಾರೋ ಇಲ್ಲ ಗೊತ್ತಿಲ್ಲ, ಬಂದರೂ ಕೂಡ ನನ್ನ ಇನ್ಫ್ಲೂಯೆನ್ಸಲ್ಲೇ ಅವ್ರು ಏನೂ ಆಗೋದು ಬೇಡ ಅಂದು ಈ ರೀತಿ ನಾನು ಬೆಳೆದು ಬಂದಿರೋದು. ಅದರಿಂದಾಗಿ ನನಗೆ ಕೊಡುಗೆ ಏನಾದರೂ ಸಿಕ್ಕಿದ್ರೆ ನನ್ನ ಶ್ರಮಕ್ಕೆ ಸಿಕ್ಕಿದೆಯೇ ಹೊರತು ನಾನು ಯಾರೋ ಹಿಂದೆ ಹೋದೆ ಅವ್ರು ನನಗೆ ಅಂತೇನಿಲ್ಲ. ನಾನು ಸದನದಲ್ಲಿ ಹೇಳುವಾಗಲೂ ನಾನು ಇದೇ ಹೇಳಿದ್ದೀನಿ. ಇದ್ದಾಗ Congress ಲ್ಲಿದ್ದಾಗ ನಾನು ಫಾಲೋ ಮಾಡಿದ್ದು, ನನಗೆ ಯಾರಾದರೂ ಗುರು ಇದ್ದರೆ ಅದು ಬಂಗಾರಪ್ಪ. ಆದರೆ ನಾನು, ನೀವು ಕೇಳಿದ್ರಿ ಮೊದಲೇ, ಖರ್ಗೆ ಅವರ ಜೊತೆಯಲ್ಲಿ ಇದ್ದೆ. ಯಾಕೆ ಅಂತಂದ್ರೆ Congress ಅಂದ್ರೆ ಜಾತಿ ಮಾಡುವಂಥದ್ದು, ಜಾತಿ ಲೀಡರ್ಗಳಿಲ್ಲದೆ ಯಾರೂ ಅಲ್ಲಿ ಸರ್ವೈವ್ ಆಗಕ್ಕಾಗೋದಿಲ್ಲ. ಇಂಥ ಕಾರಣದಿಂದ ನನಗೂ ಒಂದು ಸಾರಿ ಅನಿಸ್ತು, ಖರ್ಗೆ ಅವರು ನನ್ನ ಸಮುದಾಯದವರು, ನನ್ನನ್ನು ಅವರು ರಕ್ಷಣೆ ಮಾಡ್ಬೋದು, ನನ್ನನ್ನು ಅವರು ಬೆಳೆಸ್ಬೋದು ಅಂತ. ಆದರೆ ನಂಗೆ ಅದು ಎಲ್ಲೂ ಕಾಣಲೇ ಇಲ್ಲ. ಅವರು ಅತ್ಯುನ್ನತ ಸ್ಥಾನಗಳನ್ನು ಅನುಭವಿಸಿರೋರು Congress ನಲ್ಲಿ. ಇವತ್ತು AICC ಅವ್ರ ಕೈಯಲ್ಲೇ ಇದೆ. ಆದರೂ ಕೂಡ ನನ್ನ ರಕ್ಷಣೆ ಮಾಡಲಿಕ್ಕೆ ಅವ್ರ ಕೈಲಿ ಒಂದು ಆಗಲಿಲ್ಲ. ಕಾರಣ ಏನು ಅಂತ ನನಗೂ ಗೊತ್ತಿಲ್ಲ. ನಾನು ಯಾರನ್ನೂ ಆಪಾದನೆ ಮಾಡೋದಿಲ್ಲ. ಈಗ ನನ್ನ ಮಗೆಗೆ ಒಂದು ಅಧಿಕಾರ ಬರಲಿಲ್ಲ ಅಂದ ತಕ್ಷಣ ಇವರೇ ಕಾರಣ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಬಟ್ ಅವ್ರು ಮನಸ್ಸು ಮಾಡಿದ್ದಿದ್ರೆ ನಮ್ಮನ್ನು ಎಲ್ಲೋ ತಗೊಂಡೋಗ್ಬೋದಾಗಿತ್ತು, ಅವ್ರು ಮಾಡಿಲ್ಲ, ಅಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ಇವತ್ತು ನನ್ನನ್ನು ಪಕ್ಷ ಗುರುತಿಸಿದೆ, ನನಗೆ ಜವಾಬ್ದಾರಿ ಕೊಟ್ಟಿದೆ, ನಿಭಾಯಿಸ್ತಕ್ಕಂಥದ್ದನ್ನು ನಾನು ಮಾಡ್ತಾ ಇದ್ದೇನೆ. ಆದ್ದರಿಂದ ನನಗೆ ಖುಷಿ ಇದೆ. ನನ್ನ ಅಪ್ಪ ಅಮ್ಮ ಕೂಲಿಕಾರರಾಗಿದ್ದರು. ನನ್ನಂಥ ಒಬ್ಬ ಮಗನನ್ನು ಪಡೆದ ಮೇಲೆ ಅವರು ಕೂಡ ನನ್ನ ಮುಪ್ಪಿನ ಕಾಲದಲ್ಲಿ ಅವನು ನಮ್ಮಂತೆ ಕೂಲಿ ಮಾಡಿನೋ ಏನೋ ಮಾಡಿ ನಮ್ಮನ್ನು ಸಾಕಬಲ್ಲ ಅನ್ಕೊಂಡಿದ್ರು. ಬಟ್ ಅವರನ್ನು ಸಾಕೋ ಯೋಗ್ಯತೆ ನನಗೆ ಸಿಗಲಿಲ್ಲ. ಯಾಕೆಂದರೆ ಬಹುದಿನಗಳ ಹಿಂದೆನೇ ಅವರೆಲ್ಲ ತೀರ್ಕೊಂಡು ಹೋಗಿದ್ರು. ಆದರೆ ಅವರು ನನ್ನ ಮಗ, ಕೂಲಿ ಮಾಡ್ತಿದ್ದವರ ಮಗ ಇವತ್ತು ಈ ಮಟ್ಟಕ್ಕೆ ಈ ರಾಜ್ಯದಲ್ಲಿ ಬೆಳೆದಿದ್ದಾನೆ ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ. ಆದರೂ ಕೂಡ ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ನನ್ನಂಥವನು ಇವತ್ತು ಒಂದು ರಾಜ್ಯ ಗುರುತಿಸುವಂಥ ಒಂದು ಇದಕ್ಕೆ ನಾನು ಬಂದಿದ್ದೀನಿ ಅಂತಂದ್ರೆ ನನಗೆ ಸಂತೋಷ ಇದೆ ಅಷ್ಟೆ.